ಅಸ್ಸಲಾಮು ಅಲೈಕುಂ. ಪ್ರೀತಿಯ ಸಹೋದರರೇ, ಕರಾವಳಿ ಕರ್ನಾಟಕದಲ್ಲಿ ಸೌಹಾರ್ದತೆಗಳು ಬಹಳ ಮಾಯವಾಗ್ತಾ ಇದೆ, ಕೋಮು ವಿದ್ವೇಷಗಳು, ಸಂಘರ್ಷಗಳು ಹೆಚ್ಚುತ್ತಾ ಇದೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಹೃದಯ ಹೃದಯಗಳನ್ನು ಬೆಸೆಯೋಣ ಎನ್ನುವಂಥ ಒಂದು ಧ್ಯೇಯ ವಾಕ್ಯವನ್ನು ಇಟ್ಟುಕೊಂಡು ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಎಸ್ ವೈ ಎಸ್ ಎನ್ನುವ ಯುವಜನ ಸಂಘಟನೆ ಮೂರು ದಿನಗಳ ಒಂದು ಸಂಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಕುಂದಾಪುರದಿಂದ ಸುಳ್ಯದ ತನಕ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಹದಿನೈದು ಕೇಂದ್ರಗಳಲ್ಲಿ ಎಲ್ಲ ಮತ, ಪಥ, ಪಕ್ಷ, ಪಂಗಡಗಳ ಜನರನ್ನು ಸೇರಿಸಿಕೊಂಡು ಕೈ ಕೈ ಹಿಡಿದುಕೊಂಡು ನಡೆಯುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಆ, ಕರಾವಳಿಯ ನೆಲದಲ್ಲಿ ಸೌಹಾರ್ದ ಸಂಚಾರ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಧರ್ಮೀಯರು ಭಾಗವಹಿಸಬೇಕು. ಹೃದಯ ಹೃದಯಗಳನ್ನು ಬೆಸೆಯೋಣ ಎನ್ನುವಂಥ ಅತ್ಯಂತ ಮುಖ್ಯವಾದ ಒಂದು ಧ್ಯೇಯವಾಕ್ಯವನ್ನು ಮುಂದಿಟ್ಟು ಎಲ್ಲರನ್ನು ನಾವು ಒಟ್ಟು ಸೇರಿಸಿ, ಎಂತಹ ಸಂದರ್ಭವನ್ನಾದರೂ ಕೂಡ ನಾವು ಮುಸ್ಲಿಮರಾಗಿ, ಹಿಂದೂಗಳಾಗಿ, ಕ್ರೈಸ್ತರಾಗಿ, ಜೈನರಾಗಿ, ಬೌದ್ಧರಾಗಿ, ಎಲ್ಲಕ್ಕಿಂತ ಮೊದಲು ಮಾನವರಾಗಿ ಎನ್ನುವಂಥ ಒಂದು ಸಂದೇಶವನ್ನು ತಲುಪಿಸುವಂಥ ಈ ಪ್ರಯತ್ನದಲ್ಲಿ ಎಲ್ಲರೂ ಕೂಡ ಸಹಕರಿಸಬೇಕು. ಜುಲೈ ಹದಿನಾಲ್ಕು, ಹದಿನೈದು, ಹದಿನಾರು ಈ ಮೂರು ದಿನಗಳು ಸೌಹಾರ್ದ ಭಾರತವನ್ನು ಕಟ್ಟುವುದಕ್ಕೆ ಸಹ ಸಹಕಾರಿಯಾಗಲಿ. ಎಲ್ಲರಿಗೂ ಶುಭಾಶಯ.